Hi hello welcome back to Srinidhi YouTube channel. ಇವತ್ತು ನಿಮಗೆಲ್ಲ ಫಿಂಗರ್ ಚಿಪ್ಸನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಫೆನ್ french fries ನೋಡಿ, ನಾನು ಕೆಲ ಒಂದು ಮೀಡಿಯಮ್ ಸೈಜ್ ಇರ್ತಕ್ಕಂಥ ಐದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನು ಮೊದಲು ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ವಾಶ್ ಮಾಡಿಕೊಂಡು ಅದನ್ನು ಒಂದೊಂದೇ ತೊಗೊಂಡು ಸಿಪ್ಪೆ ಸುಲ್ಕೊಂಡಿವಿ. ಮೊದಲು ನೀಟಾಗಿ ಸಿಪ್ಪೆಯನ್ನು ಸುಲ್ಕೋಬೇಕು, ಅಂದರೆ ತಕ್ಕೋಬೇಕು ಸಿಪ್ಪೆಯನ್ನು. ನೋಡಿ, ಈ ರೀತಿಯಾಗಿ ನಾನಿಲ್ಲಿ ಒಂದೊಂದೇ ಆಲೂಗಡ್ಡೆಯನ್ನು ನಾನಿಲ್ಲಿ ಇದು ಮಾಡ್ಕೊಳ್ತಾ ಬರ್ತಾಯಿದ್ದೀನಿ, ಸಿಪ್ಪೆಯನ್ನು ತಕ್ಕೊಳ್ತಾ ಬರ್ತಾಯಿದ್ದೀನಿ ನೀಟಾಗಿ. ಐದು ಆಲೂಗಡ್ಡೆನ ಫಸ್ಟು ನಾವೇನು ಮಾಡಬೇಕು, ಸಿಪ್ಪೆಯನ್ನು ತಕ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಫಸ್ಟು ಬೇಯಿಸ್ಕೊಂಡು ಅರ್ಧಂಬರ್ಧ ಬೇಯಿಸ್ಕೊಂಡು ಆಮೇಲೆ ಸಿಪ್ಪೆಯನ್ನು ತೆಗಿತಾರೆ. ಆ ರೀತಿ ತೆಗೆಯೋದಕ್ಕಿಂತ ಈ ರೀತಿ ಮೊದಲೇ ನಾವು ಫಸ್ಟು ಸಿಪ್ಪೆಯನ್ನು ನೀಟಾಗೆಲ್ಲ ತಕ್ಕೊಂಡು ತಕ್ಕೊಂಡ್ರೆ ನಮ್ಗೆ ನೀಟಾಗಿ ಏನಂದರೆ ಫೆ ಸೇಮ್ ಈಗ ನಾವು ಇದರಲ್ಲೆಲ್ಲ ಹೋಗಿ ಸ್ನ್ಯಾಕ್ಸ್ ಎಲ್ಲ ತಿಂದು ಬರ್ತೀವಲ್ಲ ಅಂಗಡಿಲೆಲ್ಲ, ಅದೇ ರೀತಿಯೇ ಟೇಸ್ಟನ್ನು ಕೊಡುತ್ತೆ, ಮಕ್ಳಿಗೂ ಕೂಡ ಖುಷಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಎಲ್ಲ ಆಲೂಗಡ್ಡೆದ ಸಿಪ್ಪೆಯನ್ನು ತಕ್ಕೊಂಡಿದ್ದೀವಿ ಮೊದಲು. ಇದನ್ನೀಗ ನಾವು ಚಿಕ್ಕ ಚಿಕ್ಕದಾಗಿ, ಅಂದರೆ ಈಗ ಫಿಂಗರ್ ಚಿಪ್ಸ್ ಯಾವ ರೀತಿಯಾಗಿ ಇರುತ್ತಲ್ವ ಅದೇ ರೀತಿಯಾಗಿ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಇದನ್ನು ಮೊದಲು ಏನು ಮಾಡ್ಕೋಬೇಕಂದ್ರೆ ತಳ್ಳಗೆ ಮಧ್ಯಕ್ಕೆ ತಳ್ಳಗೆ ತಕ್ಕೋಬೇಕು. ಒಂದು ಮೂರು ನಾಲ್ಕು ಭಾಗ ತಕ್ಕೊಂಡು ಅದನ್ನು ನಂತರ ನಾವು ಚಿಕ್ಕ ಚಿಕ್ಕದಾಗಿ ತಳ್ಳಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಫಸ್ಟಿಗೆ ಕಟ್ ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಲ್ಲ, ಫಸ್ಟಿಗೆ ಕಟ್ ಮಾಡೋಕ್ಕಾರ ಸ್ವಲ್ಪ ಇದಾಯಿತು, ಮಿಸ್ ಆಯಿತು. ನೋಡಿದ್ರಲ್ಲ, ಈ ರೀತಿಯಾಗಿ ಉದ್ದುದ್ದಕ್ಕೆ ಐದು ಆಲೂಗಡ್ಡೆನ ನಾನು ತೊಗೊಂಡು ಹೆಚ್ಕೊಂಡಿದ್ದೀನಿ. ಫಸ್ಟಿಗೆ ನನಗೆ ಸರಿಯಾಗಿ ಬರಲಿಲ್ಲ ಅದು, ಫಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕೆ. ಆಮೇಲೆಲ್ಲ ಚೆನ್ನಾಗೇ ಬಂತು. ನೋಡಿ, ಈ ಸೈಜಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಇದನ್ನು ಮತ್ತೆ ನಾನು ನೀಟಾಗಿ ಅದೇನು ವೈಟ್ ವೈಟ್ ಬರುತ್ತಲ್ಲ ಅದರದ್ದು ರಸ, ಅದು ಹೋಗೋವರೆಗೂ ಫಸ್ಟು ನೀಟಾಗಿ ನಾನು ವಾಶ್ ಮಾಡಿಕೊಂಡೆ. ಒಂದು ಟೂ ಟೈಮನ್ನು ವಾಶ್ ಮಾಡಿಕೊಂಡು ಮತ್ತೆ ನಾನು ಇಲ್ಲಿ ಒಂದು ಬೌಲಿಗೆ ಅದನ್ನು ತೆಗಿತಾ ಇದ್ದೀನಿ. ವಾಶ್ ಮಾಡಿರ್ತಕ್ಕಂಥ ಆಲೂಗಡ್ಡೆ ಪೀಸಸನ್ನೆಲ್ಲ ಒಂದು ಬೌಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಇದಕ್ಕೆ ನಾನು ಒಂದು ಐಸ್ ಟ್ಯೂಬ್ ಹಾಕ್ತಾಯಿದ್ದೀನಿ. ಯಾಕಂದರೆ ಕೋಲ್ಡ್ ವಾಟರಲ್ಲಿ ಒಂದು ಐದು ನಿಮಿಷ ಇರಬೇಕು. ಅದ್ರದ್ದೆಲ್ಲ ನೀಟಾಗಿ ವೈಟ್ ವೈಟ್ ಹಾಲು ಥರ ಬರುತ್ತಲ್ಲ, ಅದೆಲ್ಲ ಹೋಗೋವರೆಗೂ. ಆದರೆ ಇಲ್ಲಿ ಕೋಲ್ಡ್ ವಾಟರ್ ಇಲ್ಲದೆ ಇರೋ ಕಾರಣ ಐಸ್ ಟ್ಯೂಬನ್ನು ಹಾಕ್ಕೊಂಡೆ. ಯಾಕಂದರೆ ಈಗ ಚಳೀಲಿ ಕೋಲ್ಡ್ ವಾಟರ್ ಯಾರೂ ಕುಡಿಯೋದಿಲ್ಲ, ಹಾಗಾಗಿ ನಾನು ಕೂಡ ಇಟ್ಟಿರಲಿಲ್ಲ ಕೋಲ್ಡ್ ವಾಟರನ್ನು ಫ್ರಿಜ್ಜಲ್ಲಿ. ಹಾಗಾಗಿ ಐಸ್ ಟ್ಯೂಬನ್ನೇ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಏನು ಮಾಡಿದೆ, ಅದನ್ನು ಕೋಲ್ಡ್ ವಾಟರಲ್ಲಿ ಬಿಟ್ಬಿಟ್ಟೆ. ಅದ್ರದ್ದು ರಸ ಎಲ್ಲ ಬಿಟ್ಕೊಳ್ಳುತ್ತೆ ಕೋಲ್ಡ್ ವಾಟರಲ್ಲಿ ಹಾಕಿ ಹಾಕೋದ್ರಿಂದ. ಹಾಗಾಗಿ ಕೋಲ್ಡ್ ವಾಟರಲ್ಲಿ ಒಂದು ಐದು ನಿಮಿಷ ಬಿಟ್ಬಿಟ್ಟೆ. ನೆಕ್ಸ್ಟು ಒಂದು ಕಡೆ ಗ್ಯಾಸಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಗ್ಯಾಸ್ ಆನ್ ಮಾಡಿಕೊಂಡು ಇಲ್ಲಿ ನೀರು ಇಡ್ತಾಯಿದ್ದೀನಿ ಕುದಿಯೋಕ್ಕೆ. ನೀರು ಕುದಿಯೋದ್ರೊಳಗೆ ಇಲ್ಲಿ ತಣ್ಣಗಾಗಿರ್ತಕ್ಕಂಥದ್ದನ್ನು ಎಲ್ಲ ತೆಗೆದ್ಬಿಟ್ಟು ನಾವು ನೀರು ಕುದಿಯೋವರೆಗೂ ಅದನ್ನು ನೆನೆ ಇಟ್ವಿ ಕೋಲ್ಡ್ ವಾಟರಲ್ಲಿ. ಆ ನಂತರ ಕುದಿಯೋ ನೀರಲ್ಲಿ ಈ ಆಲೂಗಡ್ಡೆ ಪೀಸಸನ್ನೆಲ್ಲ ಹಾಕಿದ್ವಿ. ಜಾಸ್ತಿ ಹೊತ್ತು ಬೇಯಿಸ್ಕೋಬಾರ್ದು, ಒಂದು ಫೈವ್ ಮಿನಿಟ್ಸ್, ತ್ರೀಯಿಂದ ಫೈವ್ ಮಿನಿಟ್ಸನ್ನು ಇದು ಮಾಡಿಕೊಂಡು ಆರಾಕಬೇಕು ಸ್ವಲ್ಪ. ಅದೆಲ್ಲ ನೀರೆಲ್ಲ ಬಿಟ್ಕೊಂಡ್ಮೇಲೆ ನೋಡಿ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಬೇಯಿಸಿದ್ದ ನೀರನ್ನು ತೆಗೆದ್ಬಿಟ್ಟು ಮೊದಲು ನೀಟಾಗಿ ಒರೆಸ್ಕೋಬೇಕು. ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಆ ನಂತರ ಅದನ್ನಕ್ಕೆ ಒಂದೆರಡು ಸ್ಪೂನಷ್ಟು ನಾವು ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ಬಿಟ್ಟು, ಯಾಕೆ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಬೇಕಂದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಮತ್ತು ಇಲ್ಲಿ ಬಾಣಲಿಗೆ ಬಾಣಲಿ ಇಟ್ಟು ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಕಾದಿದ ಮೇಲೆ ಇವೇನು ನಾವು ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ನಾವು ಆಲೂಗಡ್ಡೆನ ನೀರಲ್ಲಿ ಬೇಯಿಸ್ತೀವಲ್ಲ, ನೀರಲ್ಲಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡ್ಬೇಕು. ಆಗ ಅವಾಗೆ ಹಾಕಿದ್ವಿ ಅಂದರೆ ಆಲೂಗಡ್ಡೆ ಒಳಗಡೆ ಪೀಸಸ್ಗೆಲ್ಲ ಏನು ಉಪ್ಪನ್ನು ಉಪ್ಪು ಅಂಟ್ಕೊಂಡಿರುತ್ತೆ, ನೀಟಾಗಿ ಹಿಡಿಯುತ್ತೆ ಉಪ್ಪು. ನೋಡಿ ಎಣ್ಣೆಯಲ್ಲಿ ಕೆಂಪಾಗೋವರೆಗೂ ಅದನ್ನ ಕರ್ಕೊಂಡು ನಂತರ ನೋಡಿ ಈ ರೀತಿಯಾಗಿ ಬಂದಿದೆ. ಅದಕ್ಕೆ ಮೊದಲೇ ನಾವು ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ನಾವು ಉಪ್ಪು ಹಾಕಿರ್ತೀವಲ್ಲ, ಸ್ವಲ್ಪ ಉಪ್ಪು ನೋಡ್ಕೋಬೇಕು, ಉಪ್ಪಿದ್ರೆ ಬೇಡ. ನೋಡಿ ನಂತರ ಖಾರ ಪುಡಿ ಉದುರಿಸಿ ಮಕ್ಕಳಿಗೆ ಸ್ವಲ್ಪ ಸಾಸ್ ಹಾಕ್ಕೊಟ್ಬಿಟ್ರೆ ನೋಡಿ
ಎಲ್ಲರೂ ಬೇಗ ತಿನ್ರಿ. ನಿಮ್ದು ತಿಂದಾಗಿಲ್ಲ ಅಂದ್ರೆ ಇವ್ನು ತಿಂದಾಗ್ಬಿಡ್ತು ಅಂದ್ರೆ ನಿಮ್ದಾಗ ಬರ್ತಾನೆ. ನಾವ್ ಯಾರು ನಿಮ್ ಕಾಪಾಡಕ್ ಬರಲ್ಲ.
ಎಲ್ಲರೂ ತಿಂತಾರೆ. ನೋಡಿ ಖುಷಿಯಾಗಿ ಎಲ್ಲರೂ ಇಷ್ಟಪಟ್ಟು ಮಕ್ಕಳೆಲ್ಲ ತಿಂತಾ ಇದ್ದಾರೆ. ನಿಮಗೂ ಇಷ್ಟ ಆದರೆ ಮನೇಲಿ ಟ್ರೈ ಮಾಡಿ. ಧನ್ಯವಾದಗಳು.